ಗೈಸ್, ಮದುವೆ ಆಗಿ ಹುಡುಗಿನ ಹೊಡಿತಾ ಇದ್ದಾನಲ್ಲ, ಇವ್ನಿಗೆ ಎಷ್ಟು ಇದು ಶಾದಿ ಹೋಯ ಉಸ್ಕ ಆಲ್ರೆಡಿ.
ಮಗನೇ, ಅವ್ರ ಕನ್ನಡ ಬಂದ ಅನ್ಕೋ ಸಾಯಿಸ್ತಾರೆ.
ಕನ್ನಡ ನೈ ಆತ.
ಈ ಕರ್ನಾಟಕದಲ್ಲಿರೋ ಎಲ್ಲಾ ಪ್ರಜೆನು ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡದಲ್ಲೇ ಬರೀಬೇಕು, ಕನ್ನಡದಲ್ಲೇ ವ್ಯವಹರಿಸಬೇಕು.
ನಿಮ್ಗೆ ಯಾವ್ದು ಅಣ್ಣ?
ಆಲೂ ಬನ್.
ಒಂದು ಆಲೂ ಬನ್ನು, ಒಂದು ಬಟರ್ ಬನ್. ಇಲ್ಲಿ ಫೇಮಸ್ ಗೈಸ್ ಇದು. YouTube YouTube YouTube.
ಅವ್ರ ಪುಟದಲ್ಲಿ ಬರ್ತಿದ್ದ ಹೊಟ್ಟೆ ಇದು ಥರ.
ಹಾ, ನೋಡಿದೀವಿ ನೋಡಿದೀವಿ. ಇದು ಬೇಕರಿ ಫುಲ್ ಫೇಮಸ್ ಅಲ್ಲ.
ಹೌದಾ?
VV ನೋಡಲ್ವಾ ನೀವು?
ಅವನು ಬರಕ್ ಮಾಡಿ ನೋಡ್ತೀವಿ ಎಷ್ಟೋ ಒಂದವೆ.
ಧ್ರುವ ಕನ್ನಡಿಗ ಅಂತ ಐತೆ ನೋಡಿ, ಧ್ರುವ ಕನ್ನಡಿಗ ಅಂತ ಐತೆ. ಫಸ್ಟ್ ಬಟರು, ಆಮೇಲೆ ಜಾಮೂನು, ಇದೇನು ಫ್ರೂಟ್ಸ್, ಇದೇನು ಡ್ರೈ ಫ್ರೂಟ್ಸ್ ಏನೋ ಹಾಕಿದ್ದಾರೆ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ. ಸಖತ್ತಾಗೈತೆ. ಓಕೆ, ಕೊಡು. ಇವನು ಹೇಳ್ತಾನೆ, ಏನ್ ಬನ್ನದು?
ಆಲೂ
ಹಾ, ತಿಂದ್ಬಿಟ್ಟು ಹೇಳಂಗೈತೆ. ನಿಜ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ. ರಾ ರಿವ್ಯೂವರು.
ಚೆನ್ನಾಗಿದೆ.
ನಿಜ
ಖಾರ ಖಾರ ಸ್ಪೈಸಿ.
ನಿಜವಾಗ್ಲೂ ಚೆನ್ನಾಗಿದ್ಯಾ? ಇದು ಸಖತ್ತಾಗಿದೆ ಕಣೋ. ಇದು ಇನ್ನೂ ಮಸ್ತ್ ಆಗೈತೆ. ತಿನ್ನು ಒಂದ್ ಸ್ವಲ್ಪ. ಆ ಸೈಡಲ್ಲಿ ಹಾಕಿದೀನಿ ನೋಡಿ, ತಿನ್ನು. ಏಯ್ ಹೊಸ್ ನಮ್ಮನ್ನ ಎರಡು ಒಟ್ಟಿಗೆ ತಿಂದ್ರೆ ಗೊತ್ತಾಗುತ್ತೆ ನಾವು. ಹೇಗೈತೆ ಇವಾಗ?
ಫಸ್ಟ್ ಟೈಮ್ ಟೇಸ್ಟು ಸಕ್ಕತ್ತಾಗಿದೆ.
ಸಖತ್ತಾಗಿದೆ ಅಲ್ಲ? ನನಗೂ ಇಷ್ಟ ಆಯ್ತು. ಇಷ್ಟೇನಾ ಫಸ್ಟ್ ಪ್ಲೇಟು?
ಇನ್ನೂ ಇದೆ ಕಂದ, ಇನ್ನೂ ಇದೆ. ಸ್ವರ್ಗ ಎಲ್ಲಿದೆ ಅಂದ್ರೆ ಇಲ್ಲಿದೆ.
ಗೈಸ್, ಫಸ್ಟ್ ಸ್ವರ್ಗಕ್ಕೆ ಹೋಗೋಣ
ಸ್ವರ್ಗ ಇಷ್ಟೇ.
ಇನ್ನೂ ಇದೆ ಕಂದ, ಇನ್ನೂ ಇದೆ. ಸ್ವರ್ಗ ಎಲ್ಲಿದೆ ಅಂದ್ರೆ ಇಲ್ಲಿದೆ.
ನೀನು ಒಬ್ಬ ಗಂಡಸೇನೋ? ಥು, ಷಣ್ ನನ್ನ ಮಗನೇ.
ನಾನ್ ವೆಜ್ ಇದ್ರೆ ಬಿಡ್ತಾ ಇದ್ನಾ?
ಇವತ್ತು. ಗೈಸ್, ಇವತ್ತು ಯಾವ ಶುಕ್ರವಾರ?
ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ.
ಗುರುವಾರನ ಇವತ್ತು? ಸಾರಿ ಸಾರಿ, ನನಗೆ ದಿನಾನೇ ನೆನಪಿಲ್ಲ.
ಇತ್ತು ನಾನು ಬರೋ ಇದು ಆಸೆ ಯಾವಾಗಿಂದ ಇದು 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 ಇದು
ಯಾವುದು
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರೆ?
ಆ ಕಡ್ಡಿಗೆ ಹಾಕೊಡ್ತಾರಂತೆ.
ಏನ್ ಹಾಕೊಡ್ತಾರೆ ಬೈ? ಏನಿದು ಇದ್ರ ಹೆಸರು? ಪೆರಿ ಪೆರಿ ಮಸಾಲಾ ಪಾಪಡ್. ಕಿತ್ನಾ 60 ರುಪೀಸ್ ತೊಗೊಳ್ಳೋಣ? ಏಕ್ they ದೀಜಿಯೇ. ಅಚ್ಚ रहता ना ಗೈಸ್. ಏನೋ ಪೆರಿ ಪೆರಿ ತೋರ್ಸಲ್ಲ ಐತೆ ನೋಡು,
ಒಡೆ ಶನಿಯನ್ ಮಜ್ಜಿಗೆ.
ಹಿಂಗ್ ಮೇಲೆಯಿಂದ ತೋರ್ಸಲೆ ಬೈ. ಅವ್ರ ಕ್ಯಾ ಕ್ಯಾ ಫೇಮಸ್ ಇದೆ?
ಅಲ್ಲೇ ನಿನ್ ತಲೆ ಮೇಲೆನೆ ಐತಲ್ಲ ಅಲ್ಲಿ ಆಲೂಗಡ್ಡೆ.
ಅವರೇ ಬೆಳೆ ದೋಸೆ ಸಿಕ್ಕಿದ್ರು ನೋಡಿ. ಸಬಿ ದುಕಾನ್. ಹಾ, ಅಲ್ಲಿ ಎಲ್ಲ ಐತಲ್ಲ, ಅದ್ರಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಹೋಗ್ಬೇಕು ನಾವು ಇವಾಗ.
ಹೋಗೋಣ ಹೋಗೋಣ.
ಇಲ್ಲೂ ಮಾಡ್ತಾರೆ, ರೋಡ್ ಸೈಡ್ ಇದೆ.
ಅಲ್ಲಿಗೆ ಯಾರಾದ್ರೂ ಹೋಗಕ್ಕಾಗುತ್ತಾ?
ಇಲ್ಲಿ ರೋಡ್
ತಗೋ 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 ತಗೋ. ನಡಿ ನಡಿ, ಸೈಡಿಗೆ ನಡಿ, ಸೈಡಿಗೆ ನಡಿ.
ಹೆಂಗೈತ್ ನೋಡಿ, ತಿನ್ಬಿಟ್ಟು ತೋರ್ಸಿದ್ದೀನಿ ಲೈ.
ಹೊಡಿ ಹೊಡಿ, ರಿವ್ಯೂ ಹೊಡಿ. ಕೈಸಾರೆ ಕೈಸಾ ಮಗನ ನಿಜ ಇಲ್ಲ.
ತಿನ್ಬೋದು.
ತಿನ್ಬೋದಲ್ಲ?
ತಿನ್ಬೋದು. ತಗೋ, ನೀನು ಕೈ ಹಾಕು.
ಮೆಕ್ಕು ಮೆಕ್ಕು.
ಗೈಸ್, ಪಿಜ್ಜಾ ಪಿಜ್ಜಾ ಇದು ಯಾವ ಪಿಜ್ಜಾ ಅಲ್ಲ?
ವೆಜ್
ಪೆರಿ ಪೆರಿ ಪಿಜ್ಜಾ ಅಂತ ಇದು. 60 ರೂಪಾಯಿ. ಫುಲ್ಲು ಟೇಸ್ಟ್ ಮಾಡ್ತೀವಿ. ಪರವಾಗಿಲ್ಲ, ಬಟ್ 60 ರೂಪಾಯಿ ಕೊಡೋಷ್ಟು ಇಲ್ಲ.
ಆದ್ರೂ ಪರವಾಗಿಲ್ಲ, ತಿನ್ಬೇಕು.
ನಿನಗೆ ಹೆಂಗ ಅನ್ನಿಸ್ತು?
ಸುಮ್ಮನೆ ಟೆನ್ಷನ್ ಮಾಡ್ಬಿಡ, ತಿನ್ನು ಸರಿಯಾಗಿ.
ಇದು ತಿನ್ನೋಣ.
ನಡಿ ವಾಂಚು.
ಎಷ್ಟು?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ.
ಇಲ್ಲಿ ಏನಣ್ಣ ಫೇಮಸ್ ಜಾಸ್ತಿ?
ಎಲ್ಲ ಕಡೆ ಇವಾಗ ಏನಿಲ್ಲ, ಎಲ್ಲಾದ್ರೂ ಒಂದೇ ತರ ಇಡ್ಲಿ ದೋಸೆ ಅದೇ ಇರುತ್ತೆ.
ಎಲ್ಲದ್ರಲ್ಲೂ
ಎಲ್ಲ ಕಾಂಪಿಟೇಷನ್ ಕಡಿಮೆ ಇರುತ್ತೆ. ತಟ್ಟೆ ಇಡ್ಲಿ, ಚಿಕ್ಕ ಇಡ್ಲಿ, ಪುಡಿ ಇಡ್ಲಿ, ಗೀ ಇಡ್ಲಿ, ಲೆಮನ್ ಪುಳಿಯೋಗರೆ, ಪಾವ್ ಭಾಜಿ, ವಡಾಪಾವ್, ದಾಬೇಲಿ, ತವಾ ಪಲಾವ್, ಇಡ್ಲಿ, ದೋಸೆ.
ಲೈಟ್ ಬರ್ತಾ ಇದೆ ಗೈಸ್. ಪಾವ್ ಬಜ್ಜಿ ಇವಾಗ ತಾನೇ ಕೊಟ್ಟಿದ್ದಾರೆ. ನಾನು ತಿಂದಿಲ್ಲ, ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ.
ಬಂದ್ಮೇಲೆ ಬಣ್ಣ ಹಾಕ್ಕೊಟ್ಟಾರೆ.
ಏನೇನು ಹಾಕೋರು?
ತಿನ್ನ ತಿನ್ನ.
ಸ್ವೀಟು ಖಾರ ಎರಡು ಸಿಗುತ್ತೆ.
ಸ್ವೀಟ್ ಇದೆಯಲ್ಲ?
ಸ್ವೀಟ್ ಇರುತ್ತೆ, ನನ್ಗೆ ಗೊತ್ತಿಲ್ಲ ಪಾವ್ ಬಜ್ಜಿ ಹೇಗಿರುತ್ತೆ ಅಂತ. ಇವತ್ತು ತಿಂತಾ ಇರೋದು ನಾನು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇದು ತಿನ್ನೋ, ಇದು ಸ್ವೀಟ್ ಇರುತ್ತೆ.
ನಿನ್ನ ಕಣ್ಣ ಮುಂದೆ ನಾನು ಜಲ್ದಿ ಸತ್ತು ಮುಂದೆ ನಿನ್ನ ಜೀತದಾಳಾಗಿ ಹುಟ್ಟಿ ಹೊತ್ತು ತಿರುಗುತ್ತೀನಿ, ಋಣ ಮುಟ್ಟಿಸುತ್ತೀನಿ ಗೆಳೆಯ, ಕುಚುಕು ಗೆಳೆಯ.
ಅಲ್ಲಿ ಕಾಣಿಸ್ತದೆ.
ನಾನು ಬಾಡಿ ಬಿಲ್ಡರೇನು.
ಜಲ್ದಿ ತಿನ್ನಲೆ, ಎಲ್ಲ ಕಾಯ್ತಾ ಇತ್ತು ಎಲ್ಲ ಕಡೆ.
ಇವತ್ತೆಲ್ಲ ವಾಂಚೋದೆ ಏನಂತೀರಾ?
ಹಿಂದಕ್ಕೆ ಹೋಗು, ಮುಂದಕ್ಕೆ ಬಾ. ದುಡ್ಡು ಇವಂದು ಎಷ್ಟು ಬೇಕಾದ್ರೂ ತಿನ್ಬೋದು.
Congratulation brother.
ದೇವರನೇ ಅಂದಲ್ಲ.
ತಿನ್ಬೇಕು.
ನೆಕ್ಸ್ಟ್ ಹೇಳ್ತೀವಿ.
ಗೈಸ್, ಇಲ್ಲಿ ಫೇಮಸ್ ಅವರೇ ಬೇಳೆ ದೋಸೆ. ಅವರು ಡೈಲಾಗ್ ಮಸ್ತಾಗಿ ಹೇಳ್ತಾರೆ,
ಕಾಣಿಸ್ತಾನೆ ಇಲ್ವೇ?
ಕಾಣಿಸೋ ತರ ಮಾಡ್ಬೇಕು. ತಲೆ ಏನು ಬರ್ತಿಲ್ಲ ಡೈಲಾಗ್ ಹೇಳೋ ಸಿಚುವೇಶನ್ಗೆ ಫ್ರೆಂಡ್ನ ಬಿಟ್ಕೊಡ್ಬಾರ್ದು ಹೇಳೋ.
ಏ ನಮಗೂ ಗೊತ್ತಿಲ್ಲಪ್ಪ,
ಸ್ವೀಟ್ಸ್ ತುಂಬಾ ತಿನ್ಬೇಕು ಅನ್ಸ್ತಾ ಇದೆ.
ತಿನ್ನೋಣ ಬಾ. ಲೇ ನೀರು ಬಾಟ್ಲಿ ಇರ್ತದೆ.
ನೀರ್ ಬರ್ತಾ
ಎಷ್ಟಣ್ಣ ನಿಮ್ಗೆ? ದೋಸೆ.
ದೋಸೆ. ಆಕ್ಚುಲಿ ಇವ್ ನನ್ನ ಫ್ರೆಂಡು, ಇವನ ಹೆಸರು ಡ್ರ್ಯಾಗನ್ ಅಂತ.
ಯಾವನವನು ಡ್ರ್ಯಾಗನು? ಏನ್ ಬೆಂಕಿನ ಬಾಯಲ್ಲಿ ಬಿಡ್ತಾನ, ತಿಗದಲ್ಲಿ ಬಿಡ್ತಾನ?
ಗೈಸ್, ವ್ಲಾಗಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ. ಇಲ್ಲಿ ನೋಡಿ ಎಷ್ಟು ಜನ ಇದ್ರು ಎಲ್ಲರೂ ತಿರುಗಿ ನೋಡ್ತಾ ಇರ್ತಾರೆ. ಸೊ ಅದೆಲ್ಲ ನೋಡಿ ಫಾರಿನರ್ಸ್ ಬಂದು ತಿರುಗಿ ನೋಡ್ತಾ ಇರ್ತಾರೆ.
ಬರ್ಲಿ ಬರ್ಲಿ ಬರ್ಲಿ.
ಹೆವಿ ಸುಡ್ತೈತೆ,
ಸಖತ್ ಸುಡ್ತೈತೆ, ಅದು ಸಖತ್ತಾಗಿದೆ.
ಚೆನ್ನಾಗಿದೆ, ತಿನ್ಬೋದು ಆರಾಮಾಗಿ.
ಪ್ಯೂರ್ ವೆಜಿಟೇರಿಯನ್ಸ್ ಇಲ್ಲಿ ಬಂದ್ರೆ ಸ್ವರ್ಗ ಗುರು.
ತಗೋ, ಇವನ್ ತಿನ್ಬಿಟ್ಟು ಹೇಳ್ತಾನೆ. ಸುಡ್ತೈತೆ, ಸುಡ್ತಿದೆ.
ಹಿಡ್ಕ ಹೇಳ್ತೀನಿ, ನೀನ್ ಹಿಡ್ಕ.
ನಮ್ಗೆ ತಿನ್ನಕ್ ಬರಲ್ಲ ಗೈಸ್. ಚೆನ್ನಾಗಿದೆ ಅಲ್ಲ? ಏನೇನು ಹಾಕಿದಾರೆ ಗೊತ್ತಾ?
ಅವರೇ ಬೆಲೆ
ಮೇನ್ ಅವರೆಬೇಳೆ, ಈರುಳ್ಳಿ, ಮತ್ತೆ ಅದನ್ನು ಕಾರ್ನ್ ಹಾಕಿದ್ದಾರೆ,
ಜೋಳ.
ಜೋಳ ಹಾಕಿದ್ದಾರೆ. ಚಟ್ನಿನೂ ಚೆನ್ನಾಗಿದೆ. ಅಂದ್ರೆ ದೋಸೆ ಸ್ವಲ್ಪ ರೋಸ್ಟ್ ಜಾಸ್ತಿ ಆಗಿದೆ. ತಿನ್ಸಲೇ ನನ್ಗೆ ಹೇಳ್ತಾ ಇದ್ದ, ಅವನ ಕೈಯಲ್ಲೇ ಆಗ್ತಾ ಇಲ್ಲ ಕಿಸಿಯಕ್ಕೆ. ಅಲ್ಲಿ ಬಿಸಿ ಬಿಸಿ ತಿಂತಾ ಇದ್ರೆ ಸ್ವರ್ಗನೇ ಬೇರೆ.
ಪುಣ್ಯಾತ್ಮ ಬೇಡ, ಕಮ್ಮಿ ಕಮ್ಮಿ ಪೀಸ್.
ಅದ್ ಬರ್ತಾನೆ ಇಲ್ಲ ಬಾಯಿಗೆ, ಅವನ್ ಮಾತ್ರ ಜಾಸ್ತಿ ಜಾಸ್ತಿ ತಿಂತವನೆ.
ಎಂದು ಬೇಡದ ಕೈ ಕೊಟ್ಟ ಕೈ.
ಸಾಕು, ಆಮೇಲೆ ಸಿಗ್ತೀನಿ ಗೈಸ್. ಸುಡ್ತೈತೆ, ಹೊಟ್ಟೆ ತುಂಬಾ ತಿನ್ಬೇಕಂತ ಬಂದಿರೋದು, ತಿಂತೀನಿ ಫಸ್ಟ್, ಆಮೇಲೆ ವ್ಲಾಗಿಂಗ್.
ಹೌದೌದು.
ನೆಕ್ಸ್ಟ್ ಏನ್ ತಿನ್ನೋಣ ಗೈಸ್? ಡ್ರ್ಯಾಗನ್ ತಗೊಂತಾನೆ.
ಏನಂತಾರ ಅದನ್ನ? ಏನೋ ರೆಡಿ ಮಾಡ್ತಾವ್ರೆ ನಮಗೋಸ್ಕರ.
ದೊಡ್ಡದು.
ನಂದು ತುಂಬಾ ದೊಡ್ಡದು. ಗಾಯ್ಸ್, ಇಲ್ಲೆಲ್ಲ ಚಿಕ್ಕದಾಗಿದ್ರೆ ಬೈಯಲ್ಲಿ ದೊಡ್ಡದಾಕವ್ರೆ. ನಮ್ದು ಬಂತು, ರೆಡಿ ಆಗ್ತೈತೆ. ಏನೇನೋ ಮೆತ್ತವ್ರ ಅದಕ್ಕೆ ಏನಂತಾರ ಅದನ್ನ?
ಮೈನಸ್.
ಮೈನಸ್ ಪ್ಲಸ್ ಹಾಕೊಡಿ ಬೈ. ಇದು ಬುರ್ಜ್ ಖಲೀಫಾ. ಆ ದೇವಸ್ಥಾನ ಇಷ್ಟ ಆಯ್ತು. ಈ ಕಡೆ ತಿರ್ಗು, ಅಲ್ಲಿ ಬ್ಯಾಕ್ ಸೈಡ್ ಇಲ್ಲಿ ದೇವಸ್ಥಾನ ಇದೆಯಲ್ಲ, ಅದು ಇಷ್ಟ ಆಯ್ತು. ಕತ್ಲಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ, ಬೆಳಕಲ್ಲಿ ಗೊತ್ತಿಲ್ಲ. ಇದ್ರ ಮೇಲೆ ಖಾರ ಹಾಕೋರು ಏನ್ ಹಾಕೋರೋ ಗೊತ್ತಿಲ್ಲ. ಖಾರ
ಕ್ಯಾಡಲ್ಲ ಬೈ.
ಇಸ್ಕಾ ರೆಡ್ ಕಲರ್ ಏನಾ ಓ ಪೌಡರ್ ಕೆ.
ಸರಿ ನೋಡಿ ಫ್ರೆಂಡ್, ನಮ್ಮ ಹುಡುಗಿರ್ ನೋಡ ಅಂದ್ರೆ ಆಂಟಿ ನೋಡ್ತಾನ ಇಲ್ಲಿ ಬಂದು.
ಏನೋ ಆಂಟಿ ಅಂದ್ರೆ ಅಷ್ಟು ಕೀಳಾಗ ಅನ್ಕೊಂಡ್ಬಿಟ್ಟಿದ್ಯಾ ನೀನು?
ಲೇ, ಆಂಟಿಗೂ ಹುಡುಗಿರಿಗೂ ಇರೋ ವ್ಯತ್ಯಾಸ ಇಲ್ಲ.
ನೋಡೋ, ಆಂಟಿ ಬೇರೆ ಹುಡುಗಿರ್ ತರ ಟೆನ್ಷನ್ ಕೊಡಲ್ಲ, ಕಾಲು ಮೆಸೇಜ್ ಮಾಡೋ ಅಂತ ಟಾರ್ಚರ್ ಇಕ್ಕಲ್ಲ. ನೀನ್ ಸೆಟ್ಲ್ ಆಗಿದ್ಯಾ ಇಲ್ವಾ ಅಂತ ಏನು ಕೇಳಲ್ಲ. ಆಂಟಿಗೆ ಬೇರೆ ಲೆವೆಲ್ ಅಲ್ಲೇ ರೆಸ್ಪೆಕ್ಟ್ ಇದೆ.
ರೀ ಪಿಸಿ, ಈ ನನ್ ಮಗಂಗ ಅನ್ನ ನೀರು ಕೊಡ್ಬೇಡಿ, ನಿದ್ದೆ ಮಾಡಕ್ಕೂ ಬಿಡ್ಬೇಡಿ. ಆಂಟಿ ಅನ್ನೋ ಪದನೇ ಮರ್ತೋಗ್ಬಿಡ್ಬೇಕು, ಹಂಗ್ ಟಾರ್ಚರ್ ಮಾಡಿ.
ತಗೊಳ್ಳೋ, ಬೇಗ ಹೋಗ್ಲೇ. ಅವಾಗಿಂದ ನೋಡ್ತಾನೆ ಇದೆಯಾ? ಹೊಗೆ ಎಲ್ಲ ಬರುತ್ತಾ?
ಹೊಗೆ ಹೊಗೆ ಬರುತ್ತಲ್ಲ,
ಕಿತ್ನಾ ಬೈ, ಹೊಗೆ ಬರುತ್ತಲ್ಲ. ಗೈಸ್, ಇದು ಮೆನು ನೋಡಿ ವಾಪಸ್ ಹೋಗ್ಬೇಕು ಅನಿಸ್ತೈತೆ. ಸ್ಟ್ರಾಬೆರಿ ಏನೋ ಹೊಗೆ ಬರುತ್ತ ನೋಡೋಣ.
ಹೊಗೆ ಬರ್ಬೇಕು.
ಏನ್ ಹೇಳ್ತೀಯ?
ಹೊಗೆ ಬಂದಿಲ್ಲ ಅಂತ. ನಾನು ಚಿಕ್ಕ ವಯಸ್ಸಿಂದ ಸಿಗರೇಟ್ ಹೊಡೆದಿಲ್ಲ, ಇವಾಗ ಹೊಡಿತೀನಿ.
ಸಿಗರೇಟ್ ಹೊಡಿಯಕ್ ಆಗದೆ ಇರೋ ಹೊಗೆ ಬಿಡ್ತಾನ.
ರಿಂಗಲ್
ನನ್ ಕೈ ಇನ್ನೂ ರೆಡ್ ಆಗಿ ಹಂಗೆ ಐತೆ. ಏನೋ ಹೊಗೆ ಎಲ್ಲ ಬರ್ತೈತೆ, ಏನೇನೋ ಹಾಕ್ತವ್ರ ಅದ್ರಲ್ಲಿ. ಹೇಗ್ ತಿನ್ನೋದು ಏನಂತ ಏನೋ ಗೊತ್ತಿಲ್ಲ ನಮ್ಗೆ. ಸ್ಟ್ರಾಬೆರಿ ಅಂತೆ, ಚೆನ್ನಾಗಿದ್ದಿಲ್ಲ ಅಂತಂದ್ರೆ ಇವ್ ನನ್ನ ಫ್ರೆಂಡ್ನ ಇಲ್ಲೇ ಅಡಾಕ್ಬಿಡ್ತೀನಿ.
ಇಲ್ಲ,
ಅಷ್ಟೊಂದೇನಿಲ್ಲ ತಿನ್ನಕ್ಕೆ,
ನೈಟ್ರೋಜನ್ ಕೊಡ್ಬೇಕು.
ಸುಮ್ನೆ ಬಾಯಿಂದ ನೈಟ್ರೋಜನ್ ಬರುತ್ತೆ ಅಷ್ಟೇ. ನಮ್ಮನ್ ಬರ್ತಾನೆ ಇಲ್ಲ ಇದು. ಇದ್ರ ಒಳಗಡೆ ಇರೋದು ಗಾಯ್ಸ್, ಇದ್ರೊಳಗಡೆ ನೈಟ್ರೋಜನ್ ಇರೋದು. ಅಯ್ಯೋ, ಹಿಂಗಂಟದೈತೆ ಕೈಗೆ.
ಸಾಕಲ್ಲ ಬೈ.
ಭೈ ಮೆನುನೇ ಕೊಟ್ಬಿಟ್ಟವ್ರಲ್ಲ, ಓದು ನೋಡೋಣ. ಓ ಪಡ್ನೆ ಕಾ ನಯ ತಾ ಬೈ, ಕ್ಯೂ they ದಿಯಾ ಉಸ್ಕಾ? ಗೈಸ್ ಹೆಬ್ಬಟ್ ನನ್ ಮಗ. ಏ ಅಪ್ಪಿ ಏನೋ ಕದ್ ನೋಡ್ತಾ ಇದ್ಯಾ? ಯಾವ ತಗೊಳ್ಳೋಣ ಇದ್ರಲ್ಲಿ? ಏ ಏನ್ ಗೈಸ್ ಇದು?
ಎಲ್ಲ ಅಕ್ಕ ನಡೀತದೆ ನೋಡಿ.
ಗೈಸ್ ಅವನಿಗೆ ಓದಕ್ ಬರಲ್ಲ ಅಂತ ಇವ್ರು ಕನ್ನಡದಲ್ಲಿ ಕೊಟ್ಟಿದ್ದಾರೆ ಗೈಸ್, ಕನ್ನಡದಲ್ಲಿ.
ಕನ್ನಡವೇ ನಮ್ಮಮ್ಮ, ಇಂಗ್ಲಿಷ್ ಚಿಕ್ಕಮ್ಮ.
ಇದು ಗೊತ್ತಾ, ಇಲ್ಲ ಐತಲ್ಲ, ಇದನ್ನೇ ತಗೊಂಡಿರೋದು ನಾವಿವಾಗ. ಅದೇನೋ ಡೆತ್ ಬೈ ಏನೋ ಅದ್ರ ಹೆಸರು ಶಿಷ್ಯ.
ನಾನು ಸಿಂಗಲ್, ಅದಕ್ಕೆ ಸಿಂಗಲ್.
ನೀವು ಯೂಟ್ಯೂಬ್ ಎಲ್ಲ ನೋಡಲ್ಲ? ಧ್ರುವ ಕನ್ನಡಿಗ ಅಂತ ಐತೆ ನೋಡಿ. ನಾನು ಮೊದ್ಲೇ ಬ್ರೌನಿ, ನಾನು ಬ್ರೌನಿ ತಿಂತಾ ಇದ್ದೀನಿ. ಆಕ್ಚುಲಿ ಹೇಗಿದೆ ಗೊತ್ತಾ, ಇದು ಬ್ರೌನ್ ಆಗಿದೆಯಲ್ಲ, ಇದೆಲ್ಲ ಹಾಟ್ ಆಗಿದೆ. ಇದು ice cream full cold.
Death by chocolate.
Death by chocolate. ಇಲ್ಲಿ ಏನ್ ಫೇಮಸ್ ಜಾಸ್ತಿ ಗೈಸ್? ನಮ್ಮ ಡ್ರ್ಯಾಗನು ಸ್ವೀಟ್ ಬಿಡ ಇಸ್ಕೊಡ್ತಾ ಇದ್ದಾನೆ, ಸ್ನ್ಯಾಪ್ ಹಾಕ್ತಾವನೆ.
ಇಷ್ಟೇ ಅಣ್ಣ, ಎರಡು ಸ್ನ್ಯಾಪ್ ಹಾಕ್ಲೇಬೇಕು.
ನೀನೇನ್ ಹುಡುಗಿಯನ ಸ್ನ್ಯಾಪ್ ಹಾಕಕ್ಕೆ? ಸ್ನ್ಯಾಪ್ ಯೂಸ್ ಮಾಡೋರು ಹುಡುಗಿರು, because ಆ ಫಿಲ್ಟರ್ಗಳೆಲ್ಲ ಹುಡುಗಿರಿಗೆ ಇರೋದು, ನಮ್ಗಲ್ಲ. ಏನಂತೀಯ?
ನಮ್ದು ನ್ಯಾಚುರಲ್ ಗ್ಯಾಸ್.
ಕಾಯಿಸಿ ತಿನ್ನಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ. ಅರ್ಧ ತಿಂದಿದ್ದೀನಿ, ಅರ್ಧ ಇಲ್ಲೇ ಐತೆ. ಮುಗಿಬಾರ್ದು. ಸ್ವಚ್ಛ ಇಂಡಿಯಾ, ಸ್ವಚ್ಛ ಭಾರತ.
ಇದು ಅಲ್ಲಲ್ಲೇನೋ ಸಿಕ್ಕಾಕೊಂಡ್ರೆ ಹಿಂಗ್ ತೆಗಿಯೋದು.
ಫ್ರೂಟ್ಸ್ ಎಲ್ಲ ಕೇಳ್ತಾ ಇದೆ ನನಗೋಸ್ಕರ. ಪಪ್ಪಾಯಿಯಿಂದ ಏನು ಯೂಸು? ನನ್ನ ಫೇವ್ರೇಟ್ ಇದು ವಾಟರ್ ಮೆಲನ್. इसका दे दीजिए, वो छोटा बच्चा कर देता है, उसका बच्चा है, शादी हुआ है उसका, सच में दो दो बच्चा है उसका।
ಏ ನೀನು
अरे सच में? नहीं नहीं नहीं, कितना एक कितना? वो ऊपर वाला ए लेता है क्या रे? ಗೈಸ್ ಮದುವೆ ಆಗಿ ಹುಡುಗಿನ ಹೊಡಿತಾ ಇದ್ದಾನಲ್ಲ ಇವ್ನಿಗೆ ಎಷ್ಟು ಇದು ಶಾದಿ ಹುವಾ है उसका ಆಲ್ರೆಡಿ.
ಮಗನೇ ಕನ್ನಡ ಬಂತಂತ.
कन्नड़ नहीं आता है? सच में? सच्ची बोल दीजिए, कसम से। इधर कन्नड़ा सीखना है, कन्नड़ा सिर्फ इधर ही VV पुरम में, और क्या? सिर्फ VV पुरम, दूसरा जगह नहीं। गांधी बाजार वो किधर है? ये बेंगलुरु पे रहता है, इसका पता नहीं है।
ಮೊನಾಲಿಸಾ
हाँ
ಮೊನಾಲಿಸಾ ನಗಿತಾರಲ್ಲ.
ಬಿಡ ಮನೆ.
ಏನೋ ಆಡ್ತಾ ಇದ್ದಾನೆ ಗೈಸ್ ಇವನು. ಅವ್ರು ನೋಡಿದ್ರೆ ಬ್ಯುಸಿ ಇದಾರೆ ಅಲ್ಲಿ. ಬಾಯ್ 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 ಗೈಸ್. ಜಾತ್ರೆ ಟಿಣಿಮಿಣಿ ಟಿಣಿಮಿಣಿ ನಾವು ತಗೋಬೇಕು ಈ ಥರ ಎಲ್ಲ.
ಲೇ, ನಮ್ಗೆ ತಿನ್ನಕ 150 ರೂಪಾಯಿ ವೇಸ್ಟ್ ಆಯ್ತಲ್ಲ.
ಏನೋ ಮಾಡ್ತಾ ಇದ್ಯಾ? ಇಷ್ಟು ಚಿಕ್ಕ ಚಿಕ್ಕವರೆಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಾವಿನ್ನೇನ್ ಮಾಡ್ಬೇಕು?
ನಾನೇನ್ ಮಾಡ್ಬೇಕು?
ಅದಕ್ಕೆ ಅಳಬಾರ್ದು. ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು. ಲಾಲಿ ಪುಟ್ಟು ಅಚ್ಚಿ ಅಚ್ಚಿ. ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.